ಮುಖದ ಮೇಲೆ ಮೀಸೆ ಇದೆ, ಈಶ್ವರಪ್ಪನವರು ಸ್ಪರ್ಧೆ ಮಾಡಬೇಕು, ನಾಮಪತ್ರ ಹಾಕಬೇಕು, ವಾಪಸ್ ತೆಗೆದುಕೊಳ್ಬಾರ್ದು, ನಾನೇ ಹೋಗಿ ಹಾರ ಹಾಕಿ ಸನ್ಮಾನ ಮಾಡ್ತೇನೆ ಎಂದು KPCC ವಕ್ತಾರ ಆಯನೂರು ಮಂಜುನಾಥ್ ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದವರು, ಅವರು ಸ್ಪರ್ಧಿಸೋದಾಗಿ ಘೋಷಣೆ ಮಾಡಿದ್ದಾರೆ, ಅದರಂತೆ ನಾಮಪತ್ರವನ್ನ ಕೂಡ ಸಲ್ಲಿಕೆ ಮಾಡಲಾಗಿದೆ, ವಾಪಸ್ ಮಾತ್ರ ತೆಗೆದುಕೊಳ್ಬಾರ್ದು, ಆಗ ನಾನೇ ಅವರನ್ನ ಸನ್ಮಾನಿಸ್ತೇನೆ ಎಂದು ಆಯನೂರು ಹೇಳಿದ್ದಾರೆ.
ಘೋಷಣೆ ಮಾಡಿದ ನಿಂತ್ಕೋತೀನಿ ಅಂದಿದ್ದಾರೆ. ಮಾತುಗಳನ್ನು ವಾಪಸ್ ತೆಗೆದುಕೊಳ್ತಾ ಇದ್ದೇನೆ. ನೀವು ನಿಜವಾಗ್ಲೂ ನಿಮಗೆ ತಕ್ಕ ಮಟ್ಟಿಗೆ ಗಂಡಿದೆ, ಗುಂಡಿಗೆ ಇದೆ ಈಶ್ವರಪ್ಪನವರೇ ಅಂಥೇಳಿ ಅವರಿಗೆ ಹಾರವನ್ನು ಹಾಕಿ ಬರ್ತೇನೆ. ಎಲೆಕ್ಷನ್ ಡೇ ತೋರಿಸಿ ಓಟ್ ಹಾಕ್ತೇನೆ. ಅದು ಬೇರೆಪ್ಪ, ವ್ಯಾ ವ್ಯಾಲಿಡು ಇನ್ವ್ಯಾಲಿಡ್ ಆಗೋದು ಅವ್ರಿಗೆ ಬಿಟ್ಟದ್ದು, ನಾನು ಅವ್ರಿಗೆ ನಂಬಿಕೆ ಬರಬೇಕಲ್ವಾ, ಅದಕ್ಕೆ ತೋರಿಸಿ ಹಾಕ್ತೇನೆ.
ಅಲ್ಲ, ಹೇಳಿದಂತೆ ನೀವು ವ್ಯಾಲಿಡ್ ಥರನೇ ಓಟ್ ಹಾಕ್ಬೇಕು.
ಹಾಂ,
ಯಾ ಹಾಕ್ತೀನಿ ಅಂತ ಹೇಳಿದ್ರ ಅದು ವ್ಯಾಲಿಡ್ ಆಗಂಗೆ ಹಾಕ್ಬೇಕು ನೀವು.
ಅಲ್ಲ, ಇಲ್ಲ ಇಲ್ಲ, ನಾನು ನಾನು ಅವ್ರಿಗೆ ನಂಬಿಕೆ ಬೇಕಲ್ಲನಪ್ಪ, ಅದಕ್ಕೆ
ಹಾ, ಏ ಹಾಕ್ತೀನಿ ಅಂತ ಒಪ್ಕೊಂಡ್ಮೇಲೆ ವ್ಯಾಲಿಡ್ ಆಗಂಗೆ ಹಾಕ್ಬೇಕು.
ಅವ್ರನ್ನ ನಂಬ್ತೀನಪ್ಪ ಪರವಾಗಿಲ್ಲ ಅಂದರೆ ಹಾಗೆ ಹಾಕಿ ಬರ್ತೇನೆ. ಹ್ಞೂ,
ಅದು ಹೆಂಗೋ ಇನ್ವ್ಯಾಲಿಡ್ ಹಾಕ್ಬೇಕಂತಾನೆ ತೋ
ಹಾಗೇನಿಲ್ಲ. ಈಶ್ವರಪ್ಪನವರು ಈಗಲೂ ಬರ್ಕೊಳ್ಳಿ, ಇದು ಆರಂಭ ಶೂರತ್ವದ ಪೌರುಷ. ಇದು ನಿಮ್ಮ ಎದುರಿಗೇನೆ ಭಾಳ ದಿನ ಈ ಗಾಡಿ ಓಡುವುದಿಲ್ಲ.
ಖಾಲಿ ಚಕ್ರ ಕಟ್ಕೊಂಡಂಗೆ ಮಠಾಧೀಶರು ಭೇಟಿ, ಬೇರೆ ಬೇರೆ ಸಮಾಜದ ಪ್ರಮುಖರು ಭೇಟಿ ಮಾಡ್ತಾರೆ. ನೀವು ನೋಡ್ರೆ ಯಾವ ಪಿಜಿನ ಹಾಕೋಲ್ಲ.
ಈಗಾಗಲೇ ಮಾಡಿ ಒಂದು ಸುತ್ತು ಪ್ರಚಾರ ಮಾಡಿದ್ದಾರೆ.
ಪಾಪ ಒಳ್ಳೆಯದು, ಪಾಪ ಪರಿಹಾರ್ಜನ ಮಾಡ್ಕೊಳ್ಳೋಕ್ಕೆ ಎಲ್ಲ ಸ್ವಾಮಿಗಳ ದೇವರ ದರ್ಶನವನ್ನು ಮಾಡಬೇಕು.
ಚುನಾವಣಾ ಸ್ಪರ್ಧೆ ಮಾಡ್ಲಿಕ್ಕೆ ರೆಡಿ ಆಗ್ಬಿಟ್ಟಿದ್ದಾರೆ ಅವರು.
ಯಾರು ನೀವು ನಂಬಿದ್ದೀರಾ, ನಾನು ಹಾಗೆ ನಂಬ್ತೇನೆ.
ಸರ್ ಈಗ ಸರ್
ಆದರೆ ನನಗೆ ಗಾಢವಾದ ವಿಶ್ವಾಸ ಇದೆ. ಬಹಳ ವರ್ಷಗಳಿಂದ ಸನ್ಮಾನ್ಯ ಈಶ್ವರಪ್ಪನವರು ನೋಡಿದ್ದೇನೆ, ಆ ಬ್ಯಾಟ್ರಿ ಅಷ್ಟು ದೂರ ನಿಲ್ಲುವುದಿಲ್ಲ. ನಿಂತರೆ ನಾನು ಹೇಳಿದ ಮಾತಿಗೆ ಬದ್ಧನಾಗ್ತೇನೆ.
ಸರ್ ಈಗ
ಮಾಡೋಣಂತೆ ಮಾಡಿ. ನಾನು ಈಗೇನು ಮತ್ತೆ ಪಾಪ ಅವ್ರು ವಿರೋಧ ಮಾಡ್ತಾ ಇದ್ದೇನೆ. ಈಶ್ವರಪ್ಪರ ಜೀವನದಲ್ಲಾರ ಒಂದಿಷ್ಟು ಒಳ್ಳೆ ಕೆಲಸ ಮಾಡಲಿ, ಆದರೆ ಬಾರ್ಗೈನ್ ಮಾಡಿಕೊಂಡು ತನ್ನ ಮಗನಿಗೋ ತಮಗೋ ಒಂದು ಸ್ಥಾನ ಪಡ್ಕೊಂಡು ವಾಪಸ್ ಬರ್ತಾರವರು.
ಕಾಂಗ್ರೆಸ್ ಲಾಭ ಆಗುತ್ತೆ
ಸ್ವಾರ್ಥಿ ಹೋರಾಟ ಮಾಡ್ತಾರೆ ತನ್ನ ಕುಟುಂಬ ರಕ್ಷಣೆಗೆ. ಯಾವ ಸಿದ್ಧಾಂತಕ್ಕೆ ಹೋರಾಟ ಮಾಡ್ತಿರೋದವರು?
ಹಿಂದುತ್ವ ಹಿಂದುತ್ವ
ಏ ಅವರೆಲ್ಲ ಯಾಕೆ ಅವ್ರಿಗೆ ಅವರೇ ಹಿಂದೂ ಹುಲಿ ಅಂದ್ಕೊಂಡಿದ್ದಾರೆ, ಅವ್ರ ಮಗನ್ನ ಮರಿ ಹುಲಿ ಅಂದ್ಕೊಂಡ್ಬಿಟ್ಟಿದ್ದಾರೆ. ಯಾರೇನು ಪಟ್ಟ ಕೊಟ್ಟಿದ್ದಲ್ಲ. ಇದ್ದರೆ ಅನ್ಯಾಯ ಆಗಿದೆ ಅಲ್ವಾ, ಎಲ್ಲರ ಧ್ವನಿ. ಹಾಗಾದ್ರೆ ಎಲ್ಲರಿಗೂ ನ್ಯಾಯ ಕೊಡಿಸೋದಾದರೆ ನಿಜಕ್ಕೂ ಅವರು ಕೊನೆಯವರೆಗೂ ಕಣದಲ್ಲಿ ಉಳಿಯಬೇಕು. ಅದಿಲ್ಲ ಅಂದರೆ ಲಾಭಕ್ಕೋಸ್ಕರ ಮಾಡ್ತಿರುವಂಥ ನಾಟಕ.
ಸರ್, ಕಣದಲ್ಲಿ ಉಳಿದ್ರೆ ಏನಾಗ್ಬೋದು ಸರ್? ನಿಮ್ಮ ಪ್ರಿಡಿಕ್ಷನ್ ಕಣದಲ್ಲಿ ಉಳಿದ್ರೆ ಏನಾಗ್ಬೋದು ನಿಮ್ಮ?
ಯಾರು ಏನು
ನಿಮ್ಮ ಪ್ರಿಡಿಕ್ಷನ್ ಏನು?
ಹೇ, ಅಗಾಧವಾದ ಫೈಟ್ ಆಗುತ್ತೆ. ಎಷ್ಟು ಕಳೆದ ಮೂವತ್ತು ವರ್ಷಗಳಿಂದ ಹಿಂದುಳಿದವರು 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 ಅಂತ ಹೇಳಿ ಅತಿ ಹೆಚ್ಚು ಲಾಭವನ್ನು ಪಡ್ಕೊಂಡು ಅವ್ರಿಗೆ ಏನೂ ಮಾಡದಿರ್ತಕ್ಕಂಥ ಏಕಮಾತ್ರ ಚಾಣಕ್ಯ ರಾಜಕಾರಣಿ ಇದ್ದರೆ ಅದು ಸನ್ಮಾನ್ಯ ಈಶ್ವರಪ್ಪ. His beneficiary. ಹಿಂದುಳಿದವ್ರಿಗೆ ಏನೂ ಮಾಡಲಿಲ್ಲ. ಹಿಂದುಳಿದವರ ಹೆಸರಿನಲ್ಲಿ ಬಿ ಜೆ ಪಿಲಿ ಎಲ್ಲ ಸ್ಥಾನಮಾನಗಳನ್ನು ಅನುಭವಿಸಿದವರು. ಎಲ್ಲ ಅವ್ರು ಯಾವ ಥರ ಮಾರಿ ಹಬ್ಬ ಮಾಡಿದ್ ನೋಡಿದ್ದೀರಾ? ಮಾಡಿದ ಫಸ್ಟಿಗೆ ಹೋಮ ಹವನಗಳನ್ನೇ ಬೇರೆ ಮುಂದೆ ಹೊಲಿಸ್ಕೊಳ್ಳೋಕೇನೆ. ಹಾಗಾಗಿ ಆ ಮನುಷ್ಯ ಬ್ಯಾಟ್ ಬಿಡಿ, ಕುಟುಂಬದ ಉಳುವಿಕೆಗೋಸ್ಕರ ಹೋರಾಡ್ತಿದ್ದಾರೆ. ಸುಳ್ಳೆ ರಾಷ್ಟ್ರಭಕ್ತ ಇತ್ತ ಅಂತ ಏನೋ ಅಂತಾರೆ. ನಲ್ವತ್ತು ಪರ್ಸೆಂಟ್ ಹೊಡೆದರೆಲ್ಲ ರಾಷ್ಟ್ರಭಕ್ತ ಆಗೋದು. ಆದರೆ ಹೊಡೆದೇ ಇದ್ದವ್ರು ಹಂಗಾರೆ ಇನ್ನೇನಾಗ್ಬೋದು? ಹೋರಾಟ ಮಾಡ್ತಿರೋ ತನ್ನ ಕುಟುಂಬ ರಕ್ಷಣೆಗೆ. ಯಾವ ಸಿದ್ಧಾಂತಕ್ಕೆ ಹೋರಾಟ ಮಾಡ್ತಿರೋದವರು?
ಹಿಂದುತ್ವ, ಹಿಂದುತ್ವ.
ಏ ಅವರೆಲ್ಲ ಯಾಕೆ ಅವ್ರಿಗೆ ಅವರೇ ಹಿಂದೂ ಹುಲಿ ಅಂದ್ಕೊಂಡಿದ್ದಾರೆ, ಅವ್ರ ಮಗನ್ನ ಮರಿ ಹುಲಿ ಅಂದ್ಕೊಂಡ್ಬಿಟ್ಟಿದ್ದಾರೆ. ಯಾರೇನು ಪಟ್ಟ ಕೊಟ್ಟಿದ್ದಲ್ಲ. ಇದ್ದರೆ ಅನ್ಯಾಯ ಆಗಿದೆ ಅಲ್ವಾ? ಎಲ್ಲರ ಧ್ವನಿ. ಹಾಗಾದ್ರೆ ಎಲ್ಲರಿಗೂ ನ್ಯಾಯ ಕೊಡಿಸೋದಾದರೆ ನಿಜಕ್ಕೂ ಅವರು ಕೊನೆಯವರೆಗೂ ಕಣದಲ್ಲಿ ಉಳಿಯಬೇಕು. ಅದಿಲ್ಲ ಅಂದರೆ ಲಾಭಕ್ಕೋಸ್ಕರ ಮಾಡ್ತಿರೋಂಥ ನಾಟಕ.
ಸರ್, ಕಣದಲ್ಲಿ ಉಳಿದ್ರೆ ಏನಾಗ್ಬೋದು ಸರ್? ನಿಮ್ಮ ಪ್ರಿಡಿಕ್ಷನ್ ಏನು?
ಯಾರು ಏನು
ಕಣದಲ್ಲಿ ಉಳಿದ್ರೆ ಏನಾಗ್ಬೋದು? ನಿಮ್ಮ ಪ್ರಿಡಿಕ್ಷನ್ ಏನು?
ಹೇ, ಅಗಾಧವಾದ ಫೈಟ್ ಆಗುತ್ತೆ. ಎಷ್ಟು ಕಳೆದ ಮೂವತ್ತು ವರ್ಷಗಳಿಂದ ಹಿಂದುಳಿದವರು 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 ಅಂತ ಹೇಳಿ ಅತಿ ಹೆಚ್ಚು ಲಾಭವನ್ನು ಪಡ್ಕೊಂಡು ಅವ್ರಿಗೆ ಏನೂ ಮಾಡದಿರ್ತಕ್ಕಂಥ ಏಕಮಾತ್ರ ಚಾಣಕ್ಯ ರಾಜಕಾರಣಿ ಇದ್ದರೆ ಅದು ಸನ್ಮಾನ್ಯ ಈಶ್ವರಪ್ಪ. His beneficiary. ಹಿಂದುಳಿದವ್ರಿಗೆ ಏನೂ ಮಾಡಲಿಲ್ಲ. ಹಿಂದುಳಿದವರ ಹೆಸರಿನಲ್ಲಿ ಬಿ ಜೆ ಪಿಲಿ ಎಲ್ಲ ಸ್ಥಾನಮಾನಗಳನ್ನು ಅನುಭವಿಸಿದವರು. ಎಲ್ಲ ಅವ್ರು ಯಾವ ಥರ ಮಾರಿ ಹಬ್ಬ ಮಾಡಿದ್ ನೋಡಿದ್ದೀರಾ? ಮಾಡಿದ ಫಸ್ಟಿಗೆ ಹೋಮ ಹವನಗಳನ್ನೇ ಬೇರೆ ಮುಂದೆ ಹೊಲಿಸ್ಕೊಳ್ಳೋಕೇನೆ. ಹಾಗಾಗಿ ಆ ಮನುಷ್ಯ ಬ್ಯಾಟ್ ಬಿಡಿ, ಕುಟುಂಬದ ಉಳುವಿಕೆಗೋಸ್ಕರ ಹೋರಾಡ್ತಿದ್ದಾರೆ. ಸುಳ್ಳೆ ರಾಷ್ಟ್ರಭಕ್ತ ಇತ್ತ ಅಂತ ಏನೋ ಅಂತಾರೆ. ನಲ್ವತ್ತು ಪರ್ಸೆಂಟ್ ಹೊಡೆದರೆಲ್ಲ ರಾಷ್ಟ್ರಭಕ್ತ ಆಗೋದು. ಆದರೆ ಹೊಡೆದೇ ಇದ್ದವ್ರು ಹಂಗಾರೆ ಇನ್ನೇನಾಗ್ಬೋದು?